ನಿನ್ನೆ ನಾಸಿರ್ ಖಾನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಸರ್ ವಿಧಾನಸೌಧದಲ್ಲಿ.
ಇಲ್ಲ, ಅದಕ್ಕೆ ನಾವು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದೀವಿ. ಅದು ಪಾಕಿಸ್ತಾನ ಅಂತ ಕೂಗಿದಾರ ಇಲ್ವೋ ಅಂತ ವರದಿ ಕೊಡಿ ಅಂತ. ಪಾಕಿಸ್ತಾನ ಅಂತ ಕೂಗಿದ್ರೆ ಅವ್ರು ಯಾರೇ ಆದ್ರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against, will take serious action.
Down ಮಾಡ್ರಿ.
ಗೊತ್ತಾಯ್ತಾ? ಯಾರೇ ಆದ್ರೂ ಕೂಡ ರಾಷ್ಟ್ರದ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ
ಏ ಡೌನ್ ಮಾಡು ಗುರು, ಹನುಮಂತ ಡೌನ್ ಮಾಡು ಮೈಕ್.
ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋ.
ಸರ್, ವಿಧಾನಸೌಧದಲ್ಲಿ ಇಂತಹ ಘೋಷಣೆಗಳು ಕೇಳ್ಪಡುತ್ತೆ ಅಂದ್ರೆ ಹೇಗೆ ಸರ್? ವಿಧಾನಸೌಧದಲ್ಲೇ ಈ ತರ ಘೋಷಣೆಗಳು ಬರುತ್ತಂದ್ರೆ?
ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಪಕ್ಷದ ಪ್ರಮುಖರ ನೇತೃತ್ವದಲ್ಲಿ ಇವತ್ತ ಖಂಡಿಸುವ ಕೆಲಸ ನಾವು ಕಾಂಗ್ರೆಸ್ ಪಕ್ಷದ ನಾಯಕರು ಏನು ಹೇಳಿಕೆ ಕೊಡ್ತಾ ಇದ್ದಾರೆ ಮತ್ತು ಈ ಒಂದು ಸೈಯದ್ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ಏನು ಭಾರತ ದೇಶದ ಕಟ್ಟರ್ ದುಶ್ಮನಾದಂತ ಪಾಕಿಸ್ತಾನ್ ಘೋಷಣೆ ಕೂಗಿದೆ. ಆ ಘೋಷಣೆ ಅಗೇನ್ಸ್ಟ್ ಆಗಿ ನಾವು ಇವತ್ತು ಒಂದು ಪ್ರತಿಭಟನೆ ಕಾಂಗ್ರೆಸ್ ಪಕ್ಷದ ಕಚೇರಿ ಎದುರುಗಡೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಇನ್ನೂ ಹೋರಾಟ ನಾವು ಮಾಡಕ್ ಹಿಂದಕ್ಕೆ ಸರಿಯಾಗಿಲ್ಲ ಅಂತ ಹೇಳ್ತಾ ಧಿಕ್ಕಾರ ಧಿಕ್ಕಾರ ಹೇಳಿಕೆ ಕೊಟ್ಟಿರುವ ಸೈಯದ್ ನಾಸಿರ್ ಹುಸೇನ್ ಅವರಿಗೆ, ದೇಶದ್ರೋಹಿ ಹೇಳಿಕೆ ಕೊಟ್ಟಿರುವ ಸೈಯದ್ ನಾಸಿರ್ ಹುಸೇನ್ ಅವರಿಗೆ.
ಕರ್ನಾಟಕ ವಿಧಾನಸೌಧದಲ್ಲಿ ನಡೆದಂತ ಈ ದೇಶ ವಿರೋಧಿ ಘೋಷಣೆಗಳನ್ನು ನಮ್ಮ ಕಾಂಗ್ರೆಸ್ನ ಎಲ್ಲಾ ನಾಯಕರು ಸಮ್ಮುಖದಲ್ಲಿ ನಡೆದರೂ ಕೂಡ ಅವ್ರು ಯಾರು ತುಟಿ ಬಿಚ್ಚದೆ ತಮ್ಮ ಸಂಭ್ರಮಾಚರಣೆಯಲ್ಲೇ ಮುಂದುವರೆದಿದ್ದರು. ಅದಕ್ಕಾಗಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕಾಂಗ್ರೆಸ್ ಕಚೇರಿಗಳ ಮುಂದೆ ನಮ್ಮ ಎಲ್ಲಾ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯುವ ಮೋರ್ಚಾದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮಾಧ್ಯಮದವರು ಕೂಡ ಕೇಳಿದಾಗನು ಏ ನಡೆಯ ಕಡೆ ಎಂಬ ಮಾತನ್ನು ನಾಸಿರ್ ಹುಸೇನ್ ಅವರು ಕೊಟ್ಟಿದ್ದಾರೆ ನಿನ್ನೆ.
ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ. ದೇಶದ್ರೋಹಿ ಹೇಳಿಕೆ ಕೊಡ್ತಾ ಇರುವ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಧಿಕ್ಕಾರ.
ನಿನ್ನೆ ನಾಸೀರ್ ಖಾನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಸರ್ ವಿಧಾನಸೌಧದಲ್ಲಿ.
ಇಲ್ಲ, ಅದಕ್ಕೆ ನಾವು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದೀವಿ. ಅದು ಪಾಕಿಸ್ತಾನ ಅಂತ ಕೂಗಿದಾರ ಇಲ್ವೋ ಅಂತ ವರದಿ ಕೊಡಿ ಅಂತ. ಪಾಕಿಸ್ತಾನ ಅಂತ ಕೂಗಿದ್ರೆ ಅವ್ರು ಯಾರೇ ಆದ್ರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against, will take serious action.
Down ಮಾಡ್ರಿ.
ಗೊತ್ತಾಯ್ತಾ? ಯಾರೇ ಆದ್ರೂ ಕೂಡ ರಾಷ್ಟ್ರದ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ
ಏ ಡೌನ್ ಮಾಡು ಗುರು, ಹನುಮಂತ ಡೌನ್ ಮಾಡು ಮೈಕ್.
ಅವರು ಅವ್ರ ಮೇಲೆ ಕಠಿಣವಾದಂತ ಕ್ರಮ ತಗೋ.
ಸರ್, ವಿಧಾನಸೌಧದಲ್ಲಿ ಇಂತಹ ಘೋಷಣೆಗಳು ಕೇಳ್ಪಡುತ್ತೆ ಅಂದ್ರೆ ಹೇಗೆ ಸರ್? ವಿಧಾನಸೌಧದಲ್ಲೇ ಈ ತರ ಘೋಷಣೆಗಳು ಬರುತ್ತಂದ್ರೆ?
ಈಗ ಕೂಗೋರ್ಗೆ ಇಲ್ಲಾದ್ರೇನೋ ಅಲ್ಲಾದ್ರೇನೋ ಅವ್ರ ಮೇಲೆ ಸೀರಿಯಸ್ ಕ್ರಮ ತಗತ್ತೀವಿ.
ಪಕ್ಷದ ಪ್ರಮುಖರ ನೇತೃತ್ವದಲ್ಲಿ ಇವತ್ತ ಖಂಡಿಸುವ ಕೆಲಸ ನಾವು ಕಾಂಗ್ರೆಸ್ ಪಕ್ಷದ ನಾಯಕರು ಏನು ಹೇಳಿಕೆ ಕೊಡ್ತಾ ಇದ್ದಾರೆ ಮತ್ತು ಈ ಒಂದು ಸೈಯದ್ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಏನು ಭಾರತ ದೇಶದ ಕಟ್ಟರ್ ದುಶ್ಮನಾದಂತ ಪಾಕಿಸ್ತಾನ್ ಘೋಷಣೆ ಕೂಗಿದೆ. ಆ ಘೋಷಣೆ ಅಗೇನ್ಸ್ಟ್ ಆಗಿ ನಾವು ಇವತ್ತು ಒಂದು ಪ್ರತಿಭಟನೆ ಕಾಂಗ್ರೆಸ್ ಪಕ್ಷದ ಕಚೇರಿ ಎದುರುಗಡೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಇನ್ನೂ ಹೋರಾಟ ನಾವು ಮಾಡಕ್ ಹಿಂದಕ್ಕೆ ಸರಿಯಾಗಿಲ್ಲ ಅಂತ ಹೇಳ್ತಾ ಧಿಕ್ಕಾರ ಧಿಕ್ಕಾರ ದ್ರೋಹಿ ಹೇಳಿಕೆ ಕೊಟ್ಟಿರುವ ಸೈಯದ್ ನಾಸೀರ್ ಹುಸೇನ್ ಅವರಿಗೆ, ದೇಶದ್ರೋಹಿ ಹೇಳಿಕೆ ಕೊಟ್ಟಿರುವ ಸೈಯದ್ ನಾಸೀರ್ ಹುಸೇನ್ ಅವರಿಗೆ
ಕರ್ನಾಟಕ ವಿಧಾನಸೌಧದಲ್ಲಿ ನಡೆದಂತ ಈ ದೇಶ ವಿರೋಧಿ ಘೋಷಣೆಗಳನ್ನು ನಮ್ಮ ಕಾಂಗ್ರೆಸ್ನ ಎಲ್ಲಾ ನಾಯಕರು ಸಮ್ಮುಖದಲ್ಲಿ ನಡೆದ್ರು ಕೂಡ ಅವ್ರು ಯಾರು ತುಟಿ ಬಿಚ್ಚದೆ ತಮ್ಮ ಸಂಭ್ರಮಾಚರಣೆಯಲ್ಲೇ ಮುಂದುವರೆದಿದ್ರು. ಅದಕ್ಕಾಗಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕಾಂಗ್ರೆಸ್ ಕಚೇರಿಗಳ ಮುಂದೆ ನಮ್ಮ ಎಲ್ಲಾ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯುವ ಮೋರ್ಚಾದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮಾಧ್ಯಮದವರು ಕೂಡ ಕೇಳಿದಾಗನು ಏ ನಡೆಯ ಕಡೆ ಎಂಬ ಮಾತನ್ನು ನಾಸಿರ್ ಹುಸೇನ್ ಅವರು ಕೊಟ್ಟಿದ್ದಾರೆ ನಿನ್ನೆ.
ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ದೇಶದ್ರೋಹಿ ಹೇಳಿಕೆ ಕೊಡ್ತಾ ಇರುವ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಧಿಕ್ಕಾರ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.